ಉಪ್ಪಿಟ್ಟು ಅಂಕರ ಮಾಡೋದಾತು. ಎಲ್ಲರಿಗೂ ಬಿಸಿ ಉಪ್ಪಿಟ್ಟು ದಾನಿ ಹಾಕಿ ಕೊಡ್ತೇನೆ. ಮತ್ತು ಒಂದೊಂದು ಲಗ್ನ ಐತಿ, ಹೊಕ್ಕಿನ ನಾತಿದ್ರ ಅವ್ವಾರ ಅಪ್ಪಾರ ಅಜ್ಜ ಅಮ್ಮಂಕರ ನೀನು ಊರಿಗೆ ಹೋಗ್ಯಾರ ಅವ್ರು. ಬಡ ಬಡ ಉಪ್ಪಿಟ್ಟು ಮಾಡಿ ಎಲ್ಲರಿಗೂ ಹಾಕಿ ಕೊಡ್ತೇನೆ. ಉಪ್ಪಿಟ್ಟು ಅಂಕರ ಆತು, ಉಮ್ಗೊಳಕ್ ಬಿಟ್ಟೇನಿ ಈಗ ಎಲ್ಲರಿಗೂ ಹಾಕಿ ಕೊಟ್ಬಿಡ್ತೇನೆ. ಬಿಸಿ ಐತೆ ತಿನ್ನೋಲ್ರಿ ಎಲ್ಲರೂ. ನೀಲಕ್ಕ ಬಂದೆ ರಮ್ಯ ಅಕ್ಕ, ಉಪ್ಪಿಟ್ಟು ತಯಾರಾಗೈತೆ, ಬರ್ರಿ ನಾಷ್ಟ ಮಾಡೋಣಂತ. ಒಂದು ಅಪ್ಪಂದು ಜಾಗ ಆಗಿದ್ರೆ ಕರ್ದು ಬಿಡಕ್ಕ, ಅವ್ರಿಗೂ ನಾಷ್ಟ ಹಾಕಿ ನಾವು ತಿನ್ನೋಣಂತಕ್ಕ. ಮತ್ತು ಅವ್ರಿಗೆ ಮದ್ವೆಗೆ ಹೊತ್ತಾಕತ್ತ ಅದಕ್ಕೆ. ಅವಾಗ ನಾಷ್ಟ ಮಾಡಿ ಇದನ್ನ ಸೀರೆ ಉಟ್ಕೊಂತ ಹೇಳಿದ್ರ ತಡಿ, ಹೊಸ ಸೀರೆ ಉಟ್ಕೊಂಡು ಎಲ್ಲೇ ನಾಷ್ಟ ಮಾಡಕ್ಕೆ ಗಾವ್ ಆಗೋದಿಲ್ಲ, ಕರ್ದು ಬರ್ಲಿ ಹಂಗಾರ ಅವನ್ನ. ಉಪ್ಪಿಟ್ಟು ಆರಿದ್ರೆ ತಿನ್ನೋದಿಲ್ಲಕ್ಕ ಅಪ್ಪ, ಬಿಸಿ ಇದ್ದಾಗ ಒಂದಿಟ್ಟು ತಿಂತಾನ. ಹಾಗಾಗಿ ಕರ್ದು ಬಿಡಕ್ಕ ಅಪ್ಪನ ಅವನ್ನ, ಅವ್ರಿಗೆ ಹಾಕೊಟ್ಟು ನಾವು ತಿಂದ್ಬಿಡೋಣಂತಕ್ಕ. ಮತ್ತು ಉಳ್ಕಿದ ಕೆಲಸ ನಾವು ಮಾಡ್ಕೊಳಕ್ ಬರ್ತೈತಿ ಅವ್ರ ಮದ್ವೆಗೆ ಅದು ಹೋದ್ಮೇಲೆ. ಆತ್ವ ಕರಿತೀನಿ, ಉಪ್ಪಿಟ್ಟಿಂದ ಇಳಿ ಬಿಡೋದನ್ನ. ಹ್ಞೂ ಅಕ್ಕ. ಯವ್ವ ಬಂದೇನ್ರಮ್ಮ, ಹಾಕೋಣ ಉಪ್ಪಿಟ್ಟು ಬರ್ತಾರ ಅವ್ರು. ಹ್ಞೂ ಅಕ್ಕ, ಆ ನಾಲ್ಕು ಪ್ಲೇಟ್ ತಗೊಂಬಂದ್ ಬಿಡಕ್ಕ, ನಾವು ತಿನ್ನೋಣಕ್ಕ. ಮತ್ತು ಹಂಗಾರ ಅವ್ವ ಅಪ್ಪನ ಜೊತೆ ಹೌದಿಲ್ಲ. ಉಪ್ಪಿಟ್ಟು ಆರಿದ್ರೆ ಹೋಗೋದಿಲ್ವ ಯವ್ವ ರಮ್ಯ ಅದೇ ತಡಿ ಹಂಗಾರ ತಿಂದ್ಬಿಡೋಣಂತ. ಅಷ್ಟು ಕೂಡ ಅಪ್ಪನಿಗೆ ಇಲ್ಲೇ ಕರಿತೀನಿ, ಅಷ್ಟು ತಿಂದ್ಬಿಡೋಣಂತ. ತಾಡ್ತಾರ ಮುಂದೆ ದಾನಿದಂತ ಅಕ್ಕ. ಹ್ಞೂ ತಂದೆ. ಎಲ್ಲಿದಾವು ದಾನಿ? ಎಲ್ಲೇ ಮಾಡ್ದಾಗ ಅದಾವ ನೋಡಕ್ಕ, ಎರಡನೇ ಕಡೆದಾಗ ಅದಾವ ನೋಡು. ಹ್ಞೂ ಹ್ಞೂ ಇಲ್ಲದಾವಳ.
ರಮ್ಯಾ.
ಅಪ್ಪ ಜಳಕಾತನೆ, ನಾಷ್ಟ ಹಾಕ್ತೇನಿ.
ಹ್ಞೂನ್ವಾ, ಹಾಕಿ ನಾಷ್ಟ ಹೊತ್ತಕತಿ. ಗಾಡಿ ಮಾಡ್ಯಾರಂತವ್ರು, ಮನೆ ಮುಂದೆ ಬಾ ಅಂದಾರ, ಅಲ್ಲೇ ಹೋಗ್ತೀನಿ ನಾ ನಿಮ್ಮ ಅವ್ನ ಕರ್ಕೊಂಡು. ಹೆಂಗಾಗಿತ್ತು ಬೇ ಅರಿವಿ, ಚಲೋ ಆಗ್ಯಾವ?
ಅಪ್ಪ ಮಸ್ತಾಗ ನೋಡು. ಹ್ಮ್, ಇದು ತಲೆಗೊಂದು ಬಣ್ಣ ಹಚ್ಬಿಟ್ರೆ ಏ ಸಣ್ಣ ಕಂಡಂಗೆ ಕಾಂತಿ ನೋಡಪ್ಪ ನೀನು.
ಏ ಹೋಗ್ಬೇ, ನಮಗೆ ಅದಕ್ಕೆ ಬಣ್ಣಗಿನ್ನ.
ತಗೋರವ ಹಾಕು ಉಪ್ಪಿಟ್ಟು ಎಲ್ಲಾರ್ಗು. ತಯಾರಾಗಿಲ್ಲ ಯವ್ವ ಇನ್ನೂ ನೀನು? ಏ ತಯಾರಾಗ್ಯಾನವ, ಸೀರೆ ಒಂದ ಉಟ್ಕೋದ್ ನೋಡಿ, ನಾಷ್ಟ ಮಾಡಿ ಉಟ್ಕೊಂಡ್ರತಂತೆ. ತಲೆಗಿಲಿ ಎಲ್ಲ ಬಾಚ್ಕೊಂಡೇನಿ. ತಡಿಯಪ್ಪ, ದಾನಿನ ಹಾಕ್ಲಿ ನೋಡ್, ಹಾಕ್ತೇನೆ ತಡಿಯವ, ಇಲ್ಲೇ ಐತಿ ಸರಸ್ವತಿ ನಾನು ದಾನಿದೆ ನಾ ಹಾಕೊಂಡು ಇಲ್ಲಿ ಕೊಡ್ ಕೊಡ್ತೇನೆ ನಿಮ್ಗೆ ಹಾಕೊಳ್ಳಿರಿ ಅಂತ. ರೀ ಇನ್ನೂ ಸಾಕ್ಲೇನು ದಾನಿ ನಿಮಗೆ?
ಏ ಬ್ಯಾಡ ಬಿಡ, ಸಾಕು.
ತಗೋರ್ವ ನೀವು ಇಬ್ರು ಹಾಕೋರಿ ದಾನಿನ. ಯಪ್ಪ ಇನ್ನೊಟ್ಟು ಉಪ್ಪಿಟ್ಟು ಹಾಕೋ.
ಏ ಬ್ಯಾಡ ಬಾ ಇವ, ಸಾಕು. ಬಿಸಿಲಿನ ದಿನಕ್ಕೆ ಎರಿಸಿ ನಾಷ್ಟನೂ ಹೋಗೋದಿಲ್ಲ, ಅದ್ರಾಗ ಉಪ್ಪಿಟ್ಟು ಮಾತ್ರ ಹೋಗೋದಿಲ್ಲ.
ಯಪ್ಪ ಊರು ದೂರ ಐತಿ, ಒಮ್ಮಕ್ಳೇನು ಮಧ್ಯಾಹ್ನ ಊಟ ಹೊಡ್ಕೊಂಬತ್ತೀನಿ ರೀ. ಯವ್ವ ನೀನೊಟ್ಟು ಉಪ್ಪಿಟ್ಟು ಹಾಕೋಬೇ, ದಾನಿ ಅದ ಏಟ್ ಹಾಕೊಂಡು ಉಪ್ಪಿಟ್ಟು ಈಟನ ಹಾಕಿಸ್ಕೊಂಡು ಇನ್ನೊಟ್ಟು ಹಾಕೋ. ಸಾಕುವ ನನಗೂ ಸಾಕು. ನೀವು ಮಧ್ಯಾಹ್ನಕ್ಕೆ ನಿಮ್ಗೆ ಏನು ಬೇಕು ನೋಡಿ ಮಾಡ್ಕೊಂತೀನಿ ರೀ. ಏನು ರೊಟ್ಟಿ ಚಪಾತಿ ಬ್ಯಾಡ ತಗೋ, ನಾವು ಮತ್ತೆ ಇರಂಗಿಲ್ಲ. ನಿಮ್ಗೆ ಏನು ಬೇಕು ನೋಡು, ಬೇಕಾಗಿದ್ದು ನೀವು ಮಾಡ್ಕೊಂತೀನಿ ರೀ. ಇದು ಮ್, ಅಜ್ಜ ಅಮ್ಮ ಅಂಕರ್ ಮತ್ತು ಅವರು ಅಲ್ಲಿ ಅವ್ರ ಸಂಬಂಧಿಕರದ ದೂರದ್ದು ಇದೆ ಐತಂತ, ಅವ್ರ ಮನೆ ಓಪ್ನಿಂಗ್ ಐತಿ, ಅತ್ತಾಗ ಹೋಗಿ ಮಗಳಂತೆ ಹೋಗ್ಬರ್ತಾನೆ ಅಂತ ಹೋಗ್ಯಾರ ಅವ್ರು. ಮತ್ತು ಇನ್ನೇನು ಒಂದು ವಾರ ಅವ್ರು ಬರೋದು. ನಿಮ್ಗೆ ಏನು ಬೇಕು ನೋಡಿ ಮಾಡ್ಕೊಂತೀನಿ ರೀ ಮಧ್ಯಾಹ್ನಕ್ಕೆ. ಹ್ಞೂ ಬೇ, ನಮ್ಮ ಚಿಂತೆ ಬಿಡ್ರಿ, ಏನ್ರ ಮಾಡ್ಕೊಂಡು ತಿಂತೇವೆ ನಾವು. ನೋಡ್ರಿ ಸಾವಕಾಶ ನೋಡ್ರಿ ಹೋಗೋ ಮುಂದೆ. ಗಾಡಿ ಮಾಡ್ಯಾರಂದ್ರು ಮತ್ತು ನೋಡ್ರಿ ಭಾಳ ಗದ್ಲಿತ್ತಂದ್ರೆ ಹತ್ತೆ ಕುಂತ ಹೋಗ್ಬೇಡ್ರಿ, ದೂರ ದಾರಿ ಕಾಲು ನೋವಕ್ಕವು. ಮತ್ತು ಎರಡು ಗಾಡಿ ಮಾಡ್ಯಾರಲ್ಲ, ಆ, ಅದ್ರಾಗ ಹೋರಿ ಹಿಂದಿನ ಗಾಡ್ಯಾಗ. ತಯಾರು ಮಾಡ್ತೀರಿ ನೀವು ಇನ್ನ ಮತ್ತು ಅರ್ಬಿ ಮಾಡ್ತೀರಿ ಮತ್ತು ಹೆಂಗೆ ಮಾಡ್ತೀರಿ? ಆಗ ಯವ್ವ ಈಗ ಎಲ್ಲಿ ಗದ್ದಲ್ದಾಗ ನಾವು ಚಲೋದು ಕೊಟ್ರೆ ಯಾರು ಕೊಟ್ರ ಅಂತ ಗೊತ್ತೂ ಆಗಂಗಿಲ್ಲ. ಬಡ ಬಡ ಆಯಾರ ಬರ್ಸಿಬಿಟ್ರ ನಿಮ್ಮ ಅಪ್ಪನ ಹೆಸರಲ್ಲಿ ಬಡ ಬಡ ಆ, ನೋಡಿ ಆಯಾರ ಬರ್ಸಿದ್ರ ಹೌದಿಲ್ರಿ. ಹೆಂಗೆ ಮಾಡೋಣ್ರಿ ಮತ್ತು ಅರ್ಬಿ ತೊಗೊಳ್ಳೇನೋ ಒಂದು ಚಲೋ ಪತ್ಲ ಐತಿ, ಮತ್ತು ಪತ್ಲ ತೊಗೊಳ್ಳೆ ಮತ್ತು ಆಯಾರ ಬರ್ಸ್ತೀರಿ.
ಏ ಆಯರ್ ಬರ್ತಾನಂತ ತಗೋ, ಎಲ್ಲೇ ಗದ್ದಲ್ದಾಗ ಇದನ್ನ ಮಾಡ್ತೀರಿ, ಅಲ್ಲೆಲ್ಲರೂ ಆಯರ್ ಬರ್ಸ್ತಿರ್ತಾರ, ನಾ ಆಯರ್ ಬರ್ಸ್ತೀನಿ ನಾಳೆ.
ತಡಿಬೆ ನೀರಿಗೆ ಇದನ್ನ ತಿತ್ತಿನ ತಡಿ ಅಂದ್ರೆ ನೀಟ್ ಹಾಕವು. ಇರ್ಲಿ ಬಿಡ, ನಡಿತೈತಿ. ಅದೇ ನಡಿತೈತಿ, ನೀಟ್ ಅನಿಸ್ಬೇಕ ಬೇಡ ಅದು ಉಟ್ಟಾಗರ ಸೀರೆ. ತಡಿ ಇನ್ನೊಟ್ಟು ನೀರಿಗೆ ಇದನ್ನ ಮಾಡ್ತೇನೆ, ತೀಡ್ತೇನೆ ಅಂದ್ರೆ ನೀಟ್ ಕುಂದಿರ್ತಾವ. ತಡಿಬೆ ಹೂವು ಕಟ್ಟಿಟ್ಟಿದ್ದೆ ತಿಲ್ದ ಮಲ್ಗಿ ಒಳ್ಳೆದು ಕೊಡ್ತೇನೆ ತಡಿ ಇಟ್ಕೊಳ್ಳಿ ಅಂತ. ನೀಲ ಚೆನ್ನಾಗೈತೆ ಸೀರೆ? ಹ್ಞೂ ಬೇ ಅಂತ ಚಂದ ಆಗೈತೆ ನೋಡಿ ಸೀರೆ, ಭಾಳ ಚಂದ ಆಗೈತೆ, ನೀಟಾಗೈತೆ. ತಿದ್ದಿಲ್ಲನ ನೀರ್ಗಿನ ರಮ್ಯಾ? ಹ್ಞೂ ತಿಡಿಲ್ಲ. ಯಾವ ತಗೋಬೇ ಹೂವು, ತಡಿ ಇಡ್ತೇನೆ ನಾನು. ಭಾಳ ಇಟ್ಟೆನ ಹೂವು? ಇಲ್ಲ ಬೇ ಚಂದ ಆಗೈತೆ ಐತಿ ಇನ್ನೂ ಹೂವು ಭಾಳ ಇದ್ವು ಹಿತ್ತಲ್ದಾಗ ಮಲ್ಗಿ ಹೂವು ಕಟ್ಟಿಟ್ಟೆನೆ, ಚಂದ ಆಗೈತ. ಇದು ಖರ್ಚಿಪ್ ತೊಗೊಂಡಿನಿ ಇಲ್ಲ? ಹ್ಞೂ ನಾ ತೊಗೊಂಡೆ ನಾ ಖರ್ಚಿಪ್. ಮಂಜವ್ವ ಬಾರ ಯಾಕ ತಯಾರಾದೆ ಹೋಗುಣ ಲಗ್ನಕ್ಕೆ ಹಂಗಾರ? ಬಾರ ಬೆಚ್ಚಿಗೋ ತಯಾರಾದೆ ನೀನು? ಹ್ಞೂ ನಾ ತಯಾರಾದ ನೋಡು, ಗಾಡಿ ಹೊಂಡಕತ್ತಾವು ಮಂದಿ ಬರತ್ತಾರ, ಅದಕ್ಕೆ ಮತ್ತೆ ನಿಮ್ಮ ಅವನು ಕರ್ಕೊಂಡು ಹೋದ್ರತ್ತಂತಂದು ಬಂದು ಮತ್ತೆ ಹಿಂದೆ ಮುಂದೆ ಹಾಕಿವಿ, ಕರೆದ ಹೋದ್ರಾತತ್ ಬಂದು ನೋಡ್ಬಾ. ಹೂವು ಐತಂದಲ್ಲಿ ತೊಂಬ ರಮ್ಯ ಒಟ್ಟ ಚಿಗ ಒಟ್ಟು ಇಟ್ಕೋತ. ಹ್ಞೂ ಬ್ಯಾಯಿ ತಡಿ ಕಟ್ಟಿಟ್ಟು ತರ್ತೇನೆ. ಚೆನ್ನಾಗೈತೆ ಸೀರೆ ಮಜವ. ಅವ್ವ ನನ್ನ ಮಗಳು ಅದನ್ನು ಬೇಡ ಇದನ್ನು ಬೇಡ, ಇದನ್ನು ಉಟ್ಕೋ ಅದನ್ನು ಉಟ್ಕೋ, ಮತ್ತು ನೀರಿಗೆ ತಿದ್ದಿ ನೀಟಾಗೋತನ ಬಿಡೋದಿಲ್ಲ ರಮ್ಯವ. ಕುಂದ್ರ ಬೇಚಿಗವ ಬೇ, ಇನ್ನೇನು ಕುಂದ್ರದು ಹೊತ್ತಾಕೈತಿ, ಮತ್ತು ಕರೆದು ಹೋದ್ರಾತ ನಿಮ್ಮ ಅವ್ನು ಬಂದೆ. ಬಾರವ್ವ ಹೋಗುನ್ ಬೇಡ ಬಿಡ. ಈಗ ತಗೋಬೇ ಹೂವು ಇಟ್ ಬಿಡಯವ ನೀನ. ಹ್ಞೂ ಚಂದ ಆತ್ ನೋಡ್ಯಾಕ ಹೂವು. ಏನು ಮತ್ತು ಲಗ್ನಕ್ಕೆ ಆಯರ್ ಮಾಡ್ತೀಯ ಪತ್ಲ ಮಾಡ್ತೀಯವ? ನಾನು ಹಂಗೆ ಬಂದು ಕೇಳಿ ಹೋದ್ರತಂತೇಳಿ ಏನು ಆಯರ್ ಬರ್ಸೋಣ ಮತ್ತೆ ಹೆಂಗೆ ಮಾಡೋಣ, ಅರ್ಬಿ ಮಾಡ್ಬರ್ನ. ನಾನು ಒಂದು ಚಲೋ ಪಾತ್ಲಿತ್ತ ತೊಗೊಂಡು ಮಾಡ್ತೀನಿ ಅಂದೆ, ಮತ್ತು ನಮ್ಮ ಮನೆಯವ ಬೇಡ ಆಯರ್ ಬರ್ತೀನಿ ಅನ್ನಕತ್ತಾರ, ಮತ್ತು ಆಯರ್ ಬರ್ಸ್ತಾರಂತ ಬಿಡಿ ಅಕ್ಕ, ಮತ್ತು ನೀ ಹೆಂಗೆ ಮಾಡ್ತಿ? ಮತ್ತು ನೀವು ಆಯರ್ ಬರ್ತೀನಿ ಅಂದ್ರೆ ನಾನು ಆಯರ್ ಬರ್ಸ್ತೀನಿ ತಗೋ, ಮತ್ತೆ ಅಲ್ಲಿ ನಾವು ಬೇಕೆ ಪತ್ಲ ತರಲಿ, ಆಯರ್ ಬರ್ಸಿ ಬಂದ್ರಾತ ಹೌದಿಲ್ಲ? ಹ್ಞೂ ಕಷ್ಟ ಮಾಡೋಂತ ನಡಿ ಬಾ ಹೋಗುನು, ಹೊತ್ತಾಕತ್ತೀನಿ, ಮತ್ತೆ ಗಂಡು ಮಕ್ಳು ಬೇಕಂತ ನಿಂತಿರ್ತಾರೆ. ನೀಲಾರಮ್ಮ ಹೋಗಿ ಬರ್ತೇವೆ ನೋಡುವ, ನಿಮಗೇನು ಬೇಕು ನೋಡಿ ಮಧ್ಯಾಹ್ನಕ್ಕೆ ಬಿಸಿದ್ ಮಾಡ್ಕೊಂಡು ತಿನ್ರಿ. ಹ್ಞೂ ನೀವು ಆತ ಹೋಗ್ಬರ್ರಿ, ಆರಾಮ್ ಹೋಗ್ಬರ್ರಿ. ಯಾರು ಹೋದ್ರಕ್ಕ ನಿಮ್ಮ ಮನ್ಯಾಗ ಲಗ್ನಕ್ಕೆ? ನಿಮ್ಮ ಅಣ್ಣ ಹೋದ್ನವ, ಆಕಿ ನಿಮ್ಮ ದೊಡ್ಡವ ಒಲ್ಲೆ ಅಂತಂದ್ಲು ಹೋಗಾಕ, ಆಕಿ ಬೇರೆ ಕಡೆ ಊರಿಗೆ ಹೊಂಟಾವ ಮಗಳಂತೆಕ, ಹಂಗಾಗಿ ಹೋಗಿ ಬಾ ಅಂತಂದ್ಲ ನಮ್ಮ ಮನೆ ಅವಂಗ. ನಿಮ್ಮನ್ನ ಹೋದ್ ನೋಡುವ ಲಗ್ನಕ್ಕೆ. ಹೌದನೇಕ, ಬೇಷ್ ಆತ್ ಬಿಡ ಹಂಗಾರ. ನಮ್ಮ ಮನ್ಯಾಗ ಅವ್ವ ಅಪ್ಪ ಹೋದ್ರವ್ರು ಈಗ ಹೋದ್ರು ನೋಡು. ಹ್ಞೂ ಓನ್ಯಾನ ಲಗ್ನ ಮತ್ತು ಬಿಡುವಂಗಿಲ್ಲ, ಬೇಷ್ ಆತ್ ಬಿಡು ಹೋಗಿದ್ದು. ಅವ್ರ ಪಾಪ ಎಲ್ಲಿ ಹೋಕ್ಕಾರ, ಮತ್ತು ನೀವು ಮನ್ಯಾಗ ಅದೀರಿ ಅಂತಂದು ಹೋಗ್ಯಾರ, ಚಲೋ ಆತ್ ಬಿಡು ಹೋಗಿದ್ದು. ಬಾಯಕ್ಕ ಹೊರಗಿತ್ತಂದ್ರೆ ಒಬ್ಬೇಕೇನು ಮಾಡ್ತಿ? ಇವ ಇನ್ನೊಂದೆರಡು ಬಾಂಡೆ ಅದಾವ, ತಿಕ್ಕಿ ಬರ್ತೇನೆ ತಗೋನಿಲ್ಲ ನಾನು ಆಮೇಲೆ ಬರ್ತೇನೆ. ಅಕ್ಕ ಚಹಾ ತಗೋ. ಮತ್ತೆ ಯಾಕೆ ಮಾಡಕ್ಕೆ ಹೋಗಿದ್ದೆವ ಚಾನ? ಏ ಆಗಲೇ ನಾಷ್ಟ ಮಾಡಿದ್ಮ್ಯಾಗ ಮತ್ತು ಅವ್ವ ಅಪ್ಪನ ಒಲ್ಲೆ ಅಂದ್ರಲ್ಲ ಚಹಾ ಕುಡಿಯಾಕ, ಹಾಗಾಗಿ ಈಗ ಇಟ್ನ್ಯಾಕ ನಾಷ್ಟ ಆದ್ಮ್ಯಾಗ ಒಂದು ಚಹಾ ಕುಡಿದು ರೂಢಿ ಅಲ್ಲ, ಹಂಗಾಗಿ ನೀವು ಕುಡಿತೀರಿ ನೋಡು, ಹಾಗಾಗಿ ಒಂದು ಇಟ್ಕೊಂಬಂದ್ಯಾಕ ಒಂದಿಟ್ಟು ಅಲ್ಲ ಇತ್ತ ಜಜ್ಜಿ ಹಾಕಿ ಚಹಾ ಮಾಡ್ಕೊಂಬಂದು ನೋಡುವ. ಮುಂಜಾನೆ ನೀನು ದೌಡೆದ್ದಿ ರಮ್ಯ ಒಂದಿಟ ಮಕ್ಕೊ ನೀನು, ನಾ ಉಳ್ಕಿದ ಕೆಲಸ ಮಾಡ್ತೀನಿ ಅರ್ಬಿ ಇದನ್ನ ಒಗ್ಯಾನ ಮಾಡಿ ಬಾಂಡ್ಯದ ತಿಕ್ತೀನಿ ತಗೋ ನಾನು. ಆಗ ಯಾವ ಕೆಲಸ ಇಟ್ಕೊಂಡು ಎಲ್ಲಿ ನಿದ್ದೆ ಮಾಡೋದು, ಇದು ನಾ ತಿಕ್ಕೊಂಬರ್ತೇನೆ, ನೀ ಕುತ್ಕೊಂತಿದ್ರು ಕುಂದ್ರು ಒಂದಿಟ್ಟು ಅಲ್ಲೇ ಮಾಡಿ ಮಾಡಿ ಬೆಸತ್ತಿರ್ತಿ. ಬೇಡ ಅಳಕ, ನಾವೇನು ಬಾಂಡೆ ಏನು ಭಾಳ ಇಲ್ಲ, ನಾಷ್ಟ ದಷ್ಟ ಅದಾವ. ಮಧ್ಯಾಹ್ನಕ್ಕೆ ಏನು ಮಾಡ್ಕೊಳ್ಳಕ್ಕ ಅಡ್ಗಿನ? ತಾಲಿಪಟ್ಟಿ ಮಾಡ್ಕೊಂಬಿಡು ನೀನು. ತಾಲಿಪಟ್ಟಿ ಯಾಕ? ಹ್ಞೂ ಆತು ಅಕ್ಕ, ಹಂಗಾರ ಉಪ್ಪಿಟ್ಟು ಐತಿ, ಒಂಚೂರು ಉಪ್ಪಿಟ್ಟು ಹಾಕಿ ತಾಲಿಪಟ್ಟಿ ಹಿಟ್ಟು ನಾದಿಡ್ತೇನಕ್ಕ, ನೆನಿತೈತೆ, ಮಧ್ಯಾಹ್ನ ಬಿಸಿ ಮಾಡ್ಕೊಳಕ್ಕೆ ಬರ್ತೈತಕ್ಕ. ಹ್ಞೂ ಅಷ್ಟ ಮಾಡೋಣ ತಗೋ, ಏನು ಹೊಳ ಮಳ ಏನು ಅನ್ನ ಅದೇ ಅಲ್ಲಿ ಬ್ಯಾಡ ತಗೋ, ಮತ್ತು ರಾತ್ರಿ ಏನರ ಮಾಡೋಣಂತ ಅವ ಅಪ್ಪನ ಬರ್ತಾರ, ಏನರ ಬಿಸಿದು ಮಾಡಕ್ಕೆ ಬರ್ತೈತೆ ರಾತ್ರಿ, ಒಂದಿಟ್ಟು ತಾಲಿಪಟ್ಟಿ ಮಾಡ್ಕೊಂಬಿಡು ತಗೋ. ಮತ್ತು ನೀ ಏನಾರ ಬೇರೆ ಮಾಡ್ಕೊ ಮಾಡೋಣಂದ್ರೆ ಬೇರೆ ಮಾಡೋಣ.
ಬೇಡ ಅಕ್ಕ, ತಾಲಿಪಟ್ಟಿನ ಮಾಡೋಣಂತ, ಭಾಳ ದಿನ ಆತು ಮಾಡೇ ಇಲ್ಲ. ಆ, ಸೌತೆಕಾಯಿ ಗಜ್ರಿ ಅದಾವ, ಕೈ ಹರಿಜಿ ಹಾಕಿ ಮಾಡೋಣಂತ ತಗೋ, ರುಚಿ ಅಕ್ಕ ಅಂದ್ರೆ. ಹ್ಞೂ, ಅಷ್ಟ ಮಾಡೋಣಂತ ತಗೋ. ಏ ಮತ್ತು ಉಪ್ಪಿಟ್ಟು ತಿಂದೇವೆ ಮಧ್ಯಾಹ್ನ, ಈಗ ಎಲ್ಲಿ ಮತ್ತು ಅನ್ನ ಮತ್ತು ಅನ್ನಕ್ಕೆ ಸಾರು ಮತ್ತು ಚಪಾತಿ ಮತ್ತು ಅದು ರೊಟ್ಟಿ ಅದು ಮಾಡಿದ್ರೆ ಪಲ್ಯ ಮಾಡ್ಕೋಬೇಕಾ, ಇಬ್ಬರಿಗೇಟ್ ಹೊಕತಿ ಅಡಿಗೆ, ಬಡ ಬಡ ತಾಲಿಪಟ್ಟಿ ಮಾಡ್ಕೊಂಬಿಡೋಣಂತು. ಹ್ಞೂನಕ್ಕ, ಅಷ್ಟ ಮಾಡೋಣ. ನಂದಿತಾ ಜಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವರ ಮಗ ಉಜ್ವಲ್ ಅವರಿಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ಉಜ್ವಲ್, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ಪುಟ್ಟ, ನಿಂಗೆ ಎಲ್ಲ ಒಳ್ಳೇದಾಗ್ಲಿಪ್ಪ. ಆ, ಕಾವೇರಿ ತಡ್ಕೋಡ ಅವ್ರ ಮಗ ಕಮೆಂಟ್ ಹಾಕಿದ್ರಿ, ಹೆಸರು ರೋಹಿತ್ ಅಂತ ಹೇಳ್ರಿ. ಆ, ನಮ್ಮ ತಾಯಿಯವ್ರದ್ದು ಮೇ ಒಂದಕ್ಕೆ ಹುಟ್ಟಿದ ಐತಿ, ವಿಶ್ ಮಾಡಂತ ಹೇಳಿ ಕಮೆಂಟ್ ಹಾಕಿದ್ರಿ ಅವ್ರ ಮಗ ರೋಹಿತ್ ಅವರು. ಹುಟ್ಟುಹಬ್ಬದ ಶುಭಾಶಯಗಳು ಕಾವೇರಿ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮ್ಗೆ ಎಲ್ಲ ಒಳ್ಳೇದಾಗಲಿ ರೀ. ವಿಜಯಲಕ್ಷ್ಮಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಅಕ್ಕ ಅವ್ರ ಹೆಸರು ಮಧು ಅಂತ ಹೇಳ್ರಿ, ಅವ್ರಿಗೆ ಇಂಜಿನಿಯರ್ ಜಾಬ್ ಸಿಕ್ಕೈತಂತ್ರಿ. ವಿಶ್ ಮಾ ಇದು ಕಂಗ್ರ್ಯಾಚುಲೇಷನ್ ಹೇಳ್ರಿ ಅಕ್ಕ ಅಂತಂದು ಕಮೆಂಟ್ ಹಾಕಿದ್ರಿ. ಆ, ಮಧು ಅವರೇ ಕಂಗ್ರ್ಯಾಚುಲೇಷನ್ ರೀ, ನೀವು ಮಾಡುವಂಥ ಕೆಲಸದಾಗ ಯಶಸ್ಸು ಕಾಣ್ರಿ ನೀವು ಅಂತಂದು ಯಾರ್ಯಾರು ಅಂತ ಕೇಳ್ಕೊತೇನೆ ರೀ. ಸುಷ್ಮಾ ಹೊನ್ನಾಳೆ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ತಂದೆ ತಾಯಿದು ಆ್ಯನಿವರ್ಸರಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹ್ಯಾಪಿ ಆ್ಯನಿವರ್ಸರಿ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಹೆಸರು ಮಹಾನಂದ್ ವೀರಪ್ಪ ಅಂತ ಹೇಳ್ರಿ. ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮ್ಗೆ ಎಲ್ಲ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.